ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು.
ಕನ್ಯಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಎಲ್ಲಿದ್ದೀರಾ ಗುರುಗಳೇ? ಎಲ್ಲ ನೀರಿನ ಮಧ್ಯೆ ಕಾಣ್ತಾ ಇದ್ದೀರಾ, ಬೆಟ್ಟ ಗುಡ್ಡಗಳೆಲ್ಲ ಕಾಣ್ತಾ ಇದೆ ಅಂತೀರಾ? ಪರಮ ಪವಿತ್ರವಾದಂತಹ ಕ್ಷೇತ್ರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಕ್ಷೇತ್ರ. ಅಲ್ಲಲ್ಲ, ಅಲ್ಲಿ ಹತ್ತಿರದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಶ್ರೀ ದುರ್ಗಾ ಪರಮೇಶ್ವರಿಯ ಸನ್ನಿಧಾನ ಮರಕತ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಸನ್ನಿಧಾನದಲ್ಲಿ ನಾನಿದ್ದೇನೆ. ಇದು ಎರಡನೇ ಬಾರಿ ಇಲ್ಲಿ ಬರ್ತಕ್ಕಂಥದ್ದು, ಬರೆದು ಇಲ್ಲಿ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ನಾವಿಲ್ಲಿ ವಿಡಿಯೋ ಮಾಡಿ ವಿಶೇಷವಾಗಿ ಪ್ರಸಾದ ಅಭಿಮಂತ್ರಣೆ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟಂಥವರಿಗೆ ಅದ್ಭುತವಾದಂಥ ಫಲ ಸಿಕ್ಕಿದೆ. ಅವರೆಲ್ಲರೂ ಖುಷಿ ಪಟ್ಟಿದ್ದಾರೆ. ಆ ಎಲ್ಲರಿಗೂ ಅವರವರ ಕಾರ್ಯಸಿದ್ಧಿಗಳಾಗಿದೆ. ಮತ್ತೆ ಯಾವಾಗ ಹೋಗ್ತೀರಾ ಗುರುಗಳೇ ಅಲ್ಲಿಗೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಆದ್ರಿಂದ ಮತ್ತೆ ಪುನಃ ಇಲ್ಲಿ ಅಮ್ಮನವರ ಸನ್ನಿಧಾನಕ್ಕೆ ವಿಶೇಷವಾದ ಕಾರಣ ಇಟ್ಕೊಂಡು ಬರಬೇಕು ಅನ್ಕೊಂಡಿದ್ದೆ. ಈಗ ಆ ವಿಶೇಷವಾದ ಕಾರಣ ಸಿಕ್ಕಿದೆ, ಆದ್ರಿಂದ ಮತ್ತೆ ಪುನಃ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೇನೆ. ಏನ ವಿಶೇಷವಾದ ಕಾರಣ ಅಂದ್ರೆ ಸೂರ್ಯಗ್ರಹಣ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಮೊದಲನೆಯ ಸೂರ್ಯಗ್ರಹಣ, ಎರಡನೆಯ ನಾರ್ಮಲ್ ಗ್ರಹಣ. ಯಾಕೆಂದ್ರೆ ಚಂದ್ರಗ್ರಹಣ ಆಯಿತು, ಆದ್ರಿಂದ ಎರಡನೇ ಗ್ರಹಣ, ಮೊದಲನೇ ಸೂರ್ಯಗ್ರಹಣ. ಯಾವತ್ತು? ಏಪ್ರಿಲ್ ಎಂಟನೇ ತಾರೀಕು ಸೋಮವಾರ ಅಮಾವಾಸ್ಯೆಗೆ ದಿವಸ ಮಹಾಸೂರ್ಯಗ್ರಹಣ. ಭಾರತದ ಕಾಲಮಾನದ ಪ್ರಕಾರ ರಾತ್ರಿ ಒಂಬತ್ತು ಗಂಟೆ ಒಂಬತ್ತೂವರೆ ಮೇಲೆ ಶುರುವಾಗಲಿದೆ. ಒಂಬತ್ತನೇ ತಾರೀಕು ಬೆಳಗ್ಗೆ ಎರಡು ಗಂಟೆ ಎರಡೂವರೆ ತನಕನೂ ಇರುತ್ತೆ. ಹೆಚ್ಚು ಕಡಿಮೆ ಐದು ಗಂಟೆಗಳಿಗಿನ್ನೂ ಜಾಸ್ತಿ ಇರುತ್ತೆ ಸೂರ್ಯಗ್ರಹಣ. ರಾತ್ರಿ ಆಗುವ ಸೂರ್ಯಗ್ರಹಣಗಳು, ಹಗಲಲ್ಲಾಗುವ ಚಂದ್ರಗ್ರಹಣಗಳು ಕಾಣಿಸೋದಿಲ್ಲ. ಆದ್ರಿಂದಾಗಿ ಆಚರಣೆ ಇಲ್ಲ. ಯಾವ್ಯಾವ ದೇಶಗಳಲ್ಲಿ ಕಾಣಿಸುತ್ತೆ, ಎಲ್ಲೆಲ್ಲಿ ಕಾಣಿಸುತ್ತೆ ಅನ್ನುವಂಥದ್ದು ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅಲ್ಲಿ ಅವರು ಆಚರಣೆ ಮಾಡಬೇಕಾಗ್ತದೆ. ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕ್ತೇನೆ. ಆ ದೇಶಗಳಲ್ಲಿ ನೀವಿದ್ರೆ ಈ ವಿಡಿಯೋ ಆ ದೇಶಗಳಿಂದ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನೀವು ಆಚರಣೆ ಮಾಡಬೇಕಾಗ್ತದೆ. ಆದ್ರೆ ಈ ಸೂರ್ಯಗ್ರಹಣ ಬಹಳ ಪವರ್ಫುಲ್. ಯಾಕೆಂದ್ರೆ ಒಂದು ಐವತ್ತು ವರ್ಷ ಆಗೋಗಿದೆ ಈ ತರದ ಅದ್ಭುತವಾದ ದೊಡ್ಡ ಪ್ರಮಾಣದ ಐದು ಗಂಟೆಗಳ ಕಾಲದ ಸೂರ್ಯಗ್ರಹಣ ಸಂಭವಿಸದೆ ಐ ಒಂದು ಐವತ್ತು ವರ್ಷ ಆಗೋಗಿದೆ. ಹತ್ತೊಂಬತ್ ನೂರ ಎಪ್ಪತ್ತನೇ ಇಸ್ವಿನಲ್ಲೇನೋ ಆಗಿದ್ದು ಅನ್ಸುತ್ತೆ, ಆಯ್ತಾ, ಲಾಸ್ಟ್. ಆ ಸೊ ಅಂತಹ ಒಂದು ಅದ್ಭುತವಾದಂತಹ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಆದ್ರಿಂದ ಆಚರಣೆ ಇಲ್ಲ. ಆಚರಣೆ ಇಲ್ಲ ಅಂದ್ರೆ ಏನು? ಗ್ರಹಣದ ಆದಿಯಲ್ಲಿ, ಗ್ರಹಣದ ಮಧ್ಯದಲ್ಲಿ, ಗ್ರಹಣದ ಅಂತ್ಯದಲ್ಲಿ ಮೂರು ಸಲ ಸ್ನಾನ ಮಾಡುವಂಥದ್ದಾಗಿರಬಹುದು. ಆ ಗ್ರಹಣ ಆರಂಭಕ್ಕೂ ಮುನ್ನ ಆಹಾರ ಸೇವನೆ ಮಾಡಿ ಆಮೇಲೆ ನಂತರ ಎಲ್ಲ ಉಪವಾಸ, ಗ್ರಹಣ ಮುಗಿಯ ತನಕ ಉಪವಾಸ ಇರ್ತಕ್ಕಂಥದ್ದು ಇರಬಹುದು, ಗ್ರಹಣ ಇದೆ ಹೊರಗಡೆ ಎಲ್ಲ ಓಡಾಡಬಾರದು ಅಂತಕ್ಕಂಥದ್ದು ಇರಬಹುದು, ಆ ಎಲ್ಲ ದರ್ಬೆ ಹಾಕಿಡ್ಬೇಕು ಅನ್ನೋ ಅವೆಲ್ಲ ಏನೂ ಇಲ್ಲ, ಅವೆಲ್ಲ ಏನೂ ಇಲ್ಲ. ಪ್ರಭಾವ ಇರ್ತದೆ. ಯಾಕೆ ನಿಮ್ದು ಕನ್ಯಾ ರಾಶಿ, ನಿಮ್ಮ ರಾಶಿಯಿಂದ ಸಮಾ ಏಳನೇ ಮನೆಯಲ್ಲಿ ಮೀನರಾಶಿಯಲ್ಲೇ ಗ್ರಹಣ ಆಗ್ತಾ ಇರತಕ್ಕಂಥದ್ದು. ಪೂರ್ಣಗ್ರಸ್ತ ರವಿಯ ಪೂರ್ಣ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರಲಿದೆ, ಕನ್ಯಾ ರಾಶಿಯ ಮೇಲೆ ಇರಲಿದೆ. ವ್ಯಯಾಧಿಪತಿ ಸಪ್ತಮದಲ್ಲಿ ಗ್ರಸ್ತನಾಗಿ ಪೂರ್ಣವಾಗಿ ನಿಮ್ಮ ರಾಶಿಯನ್ನೇ ನೋಡ್ತಾನೆ, ಕನ್ಯಾ ರಾಶಿಯನ್ನ, ಮೀನದಲ್ಲಿ ಗ್ರಸ್ತನಾಗ್ತಿರೋದು. ಸೊ ನಿಮಗೆ ವಿಚಿತ್ರವಾದಂಥ ಫಲಗಳನ್ನು ಹೇಳಬೇಕು ಈ ಒಂದು ಗ್ರಹಣಕ್ಕೆ. ವಿಚಿತ್ರವಾದ ಫಲ, ಈ ಕಡೆ ಶುಭನೂ ಅಲ್ಲ, ಆ ಕಡೆ ಅಶುಭನೂ ಅಲ್ಲ. ಶುಭ ಅನ್ಕೊಂಡ್ರೆ ಅಶುಭ, ಅಶುಭ ಅನ್ಕೊಂಡ್ರೆ ಶುಭ, ವಿಚಿತ್ರವಾದ ಫಲ. ಯಾವ ಯಾವ ಸೆಕ್ಟರ್ಗಳ ಮೇಲೆ, ವಿಚಾರಗಳ ಮೇಲೆ ಈ ಸೂರ್ಯಗ್ರಹಣದ ಪ್ರಭಾವ ಬೀರಲಿದೆ ಅಂತ ಹೇಳ್ಬಿಡ್ತೇನೆ. ಆಯಾ ವಿಚಾರಗಳಲ್ಲಿಯೇ ಶುಭವೂ ಆಗಬಹುದು, ಅಶುಭವೂ ಆಗಬಹುದು. ಅಶುಭ ಆಗಬಾರ್ದು ಗುರುಗಳೇ, ಶುಭವೇ ಆಗಬೇಕು ಅಂತಂದ್ರೆ ದೇವತಾರಾಧನೆಗಳನ್ನು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಪರಿಹಾರಗಳನ್ನ, ಸಿಂಪಲ್ ಪರಿಹಾರಗಳನ್ನು ಹೇಳ್ತೇನೆ, ವಿಶೇಷವಾದ ಪರಿಹಾರಗಳನ್ನು ಹೇಳ್ತೇನೆ. ನಿಮಗೆ ಯಥಾಶಕ್ತಿ ನಿಮಗೆ ಯಾವ್ದಾಗುತ್ತೋ ಅದು ಮಾಡ್ಕೊಳ್ಳಿ, ಯಾವುದೇ ಒತ್ತಡ ಇಲ್ಲ, ನಿಮಗೆ ಯಾವ್ದಾಗುತ್ತೋ ಅದು ಮಾಡ್ಕೊಳ್ಳಿ. ಭಗವಂತನ ಆಜ್ಞೆ, ಭಗವಂತ ಅನುಗ್ರಹಿಸಿದ್ರೆ ನಿಮಗೆ ಏನಾಗುತ್ತೋ ಅದು ಮಾಡ್ಕೊಳ್ಳಿ, ಆಯ್ತಾ? ನೋಡಿ, ಮಹಾಸೂರ್ಯಗ್ರಹಣದ ಸಪ್ತಮದಲ್ಲಿ ಸೂರ್ಯಗ್ರಹಣ ಅಂದಾಗ ಆ ಏಳನೇ ಮನೆಯಲ್ಲಿ ಗ್ರಸ್ತನಾಗುವಂಥವನು ವ್ಯಯಾಧಿಪತಿಯಾಗಿರ್ತಾನೆ. ಸೊ ಆದ್ರಿಂದಾಗಿ ವಿವಾಹದ ವಿಚಾರ, ಅವಿವಾಹಿತ ಕನ್ಯಾ ರಾಶಿಯವರಿಗೆ ವಿವಾಹದ ಮೇಲೆ, ವಿವಾಹದ ವಿಚಾರದಲ್ಲಿ ಈ ಸೂರ್ಯಗ್ರಹಣ ಬಹಳ ಚಿತ್ರ ವಿಚಿತ್ರವಾದಂತಹ ಫಲಗಳನ್ನ ಕೊಡಲಿದೆ. ಮದುವೆ ಫಿಕ್ಸ್ ಆಗೋಯ್ತು ಅನ್ಕೊಂಡ್ರೆ ಕ್ಯಾನ್ಸಲ್ ಆಗ್ಬಿಡ್ಬೋದು, ಕ್ಯಾನ್ಸಲ್ ಆಗೋಯ್ತು ಅಂದ್ರೆ ಫಿಕ್ಸ್ ಆಗ್ಬಿಡ್ಬೋದು. ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ರೀ ಅಂತ. ರೀ ಮೊನ್ನೆ ತನ ಫಿಕ್ಸ್ ಅಂದ್ರಲ್ರಿ, ಇದೇನ್ರಿ ಕ್ಯಾನ್ಸಲ್ ಅನ್ನೋ ಥರ ಮಾತಾಡ್ತಾ ಇದ್ದೀರಾ? ಮೊನ್ನೆ ತನ ಕ್ಯಾನ್ಸಲ್ ಅಂದ್ರಲ್ರಿ, ನೋಡ್ರಿ ಮತ್ತೆ ಫಿಕ್ಸ್ ಅಂತ ಇದ್ದೀರಲ್ರಿ, ಏನೋ ಒಂದು ಕರೆಕ್ಟಾಗಿ ಒಂದ್ ಹೇಳ್ರಿ. ಈ ತರ ಒಂದು ದ್ವಂದ್ವನ್ನ ಕ್ರಿಯೇಟ್ ಮಾಡ್ಬಿಡುತ್ತೆ. ಇಲ್ಲ ಮದುವೆ ಆಗೋಗಿದೆ ಗುರುಗಳೇ, ಗಂಡ ಹೆಂಡತಿ ಮಧ್ಯೆ ಒಂದಿಷ್ಟು ವೈಮನಸ್ಸುಗಳು, ಒಂದೇ ತೀರಾ ಪ್ರೀತಿ ಜಾಸ್ತಿಯಿಂದ ಇರ್ತೀರಾ, ಇಲ್ಲ ತೀರಾ ಜಗಳ ಮನಸ್ತಾಪಗಳು ಮಾಡ್ಕೊಂಡ್ಬಿಡ್ತೀರಾ. ತದ್ವಿರುದ್ಧ ಏನ್ ಯಾವುದೋ ಪರಾಕಾಷ್ಠೆಗೆ ಹೋಗ್ಬಿಡೋದು, ಆ ಥರದ್ದು ಏನಿರೋದೇ ಇಲ್ಲ ಅಲ್ಲಿ, ಸುಮ್ಮನೆ ಆಯ್ತಾ. ಸೊ ಕನ್ಯಾ ರಾಶಿಯವರು ಅವಿವಾಹಿತರು ವಿವಾಹದ ವಿಚಾರದಲ್ಲಿ, ವಿವಾಹಿತರು ದಾಂಪತ್ಯದ ವಿಚಾರದಲ್ಲಿ ವಿಶೇಷವಾಗಿ ಗಮನ ಹರಿಸಬೇಕು. ಇದರ ಮೇಲೆ ಈ ಗ್ರಹಣದ ದುಷ್ಪ್ರಭಾವ ತೀರಾ ಜಾಸ್ತಿ ಇರುತ್ತೆ. ಅದಕ್ಕೆ ಪರಿಹಾರ ಸ್ವರೂಪವಾಗಿ ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಅದಕ್ಕಾಗಿಯೇ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿ ವಿಶೇಷವಾದಂತಹ ಈ ತೇಜೋಮಣಿ ಅನ್ನುವಂಥ ಒಂದು ವಿಶೇಷವಾದ ಮಣಿಯನ್ನು ಕೊಡ್ತಾ ಇದ್ದೇವೆ. ಅವಿವಾಹಿತರು ನೀವು ಧಾರಣೆ ಮಾಡ್ಕೊಳ್ಳಿ, ವಿವಾಹದ ವಿಚಾರದಲ್ಲಿ ಅನುಕೂಲ ಆಗಲಿ. ವಿವಾಹಿತರು ಗಂಡ ಹೆಂಡತಿ ಇಬ್ಬರು ಧಾರಣೆ ಮಾಡ್ಕೊಳ್ಳಿ, ಸಮಸ್ಯೆಗಳು ಪರಿಹಾರವಾಗಲಿ ಅಂತ ತೇಜೋಮಣಿ. ಆ ಇದನ್ನ ಗ್ರಹಣ ಶಾಂತ ಗ್ರಹಣದ ದಿವಸವೇ ಸ್ವಯಂವರ ಪಾರ್ವತಿ ಹೋಮದಲ್ಲಿ ಎನರ್ಜೈಸ್ ಮಾಡ್ತೀವಿ ತೇಜೋಮಣಿಯನ್ನ. ನೆಕ್ಸ್ಟ್ ಇನ್ಯಾವ ವಿಚಾರಗಳಲ್ಲಿ ಪ್ರಭಾವ ಬೀರಲಿದೆ?
ವಿದೇಶ ಪ್ರಯಾಣಗಳು, ವಿದೇಶ ಪ್ರಯಾಣಗಳು ಕನ್ಯಾ ರಾಶಿಯವರು ವಿದೇಶ ಪ್ರಯಾಣಗಳು, ದೂರ ಪ್ರಯಾಣಗಳು, ಇದ್ರ ಮೇಲಂತೂ ಖಂಡಿತ ಪ್ರಭಾವ ಬೀರ್ಬಿಡುತ್ತೆ. ಸೊ ನೀವು ಯಾವ್ದಾದ್ರು ಫಾರಿನ್ ಹೋಗಿ ಸೆಟ್ಲ್ ಆಗಬೇಕು, ಅಲ್ಲೋಗ್ಬಿಟ್ಟು ವಿದ್ಯಾರ್ಜನೆ ಮಾಡಬೇಕು, ಅಥವಾ ಅಲ್ಲೋಗ್ಬಿಟ್ಟು ಜಾಬು ಇತ್ಯಾದಿಗಳು ಹುಡುಕಬೇಕು ಅಂದ್ರೆ ಇನ್ನು ಒಂದು ಒಂದೂವರೆ ತಿಂಗಳು ಮಾತ್ರ ಬೇಡ ಅಂತೀನಿ. ಯಾಕೆಂದ್ರೆ ಸೂರ್ಯಗ್ರಹಣ ದುಷ್ಪ್ರಭಾವ ಹೆಂಗ್ ಬೇಕಾದ್ರೂ ತಿರುಗಿಬಿಡ್ಬೋದು. ಅಥವಾ ಆಲ್ರೆಡಿ ಜಾಬಲ್ಲಿ ಇದ್ದೀರಾ, ವಿದೇಶಕ್ಕೆ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ಕಳಿಸ್ತಾ ಇಲ್ಲ ಅನ್ನುವ ರೀತಿ ಡ್ಯುಯಾಲಿಟಿನಲ್ಲಿ ನೀವು ಇದ್ದೀರಾ ಅಂದ್ರೆ ನೀವು ಕಳಿಸಲ್ಲ ಅನ್ಕೊಂಡ್ರೆ ಕಳಿಸ್ಬಿಡ್ತಾರೆ, ಕಳಿಸ್ಲಿ ಅಂತ ಕಳಿಸ್ತಾರೆ ಅಂತ ಖುಷಿಯಲ್ಲಿದ್ರೆ ಕಳ್ಸೋದಿಲ್ಲ. ಸೊ ಏನೋ ಒಂದು ಎಡವಟ್ಟು ಆಗ್ಬಿಡುತ್ತೆ. ಸೊ ಅದರಿಂದ ವಿಚಿತ್ರವಾದಂಥದ್ದು ನಿಮಗೆ ಏನು ಬೇಕೋ ಆ ರೀತಿಯಲ್ಲೇ ಆಗಬೇಕು ಅಂತಂದಾಗ ಗ್ರಹಣದಲ್ಲಿ ವಿಶೇಷವಾಗಿ ದೇವತಾರಾಧನೆ, ಸೂರ್ಯಗ್ರಹಣ ಶಾಂತಿ ಹೋಮ. ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ಸಿಂಪಲ್ ಪರಿಹಾರಗಳನ್ನು ಹೇಳ್ತೇನೆ, ಟೆನ್ಷನ್ ಬೇಡ. ನೆಕ್ಸ್ಟ್, ಈ ಒಂದು ಸೂರ್ಯಗ್ರಹಣ ಕನ್ಯಾ ರಾಶಿಯವರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ರೆ ಇನ್ನೊಬ್ಬರ ಜೊತೆಗೂಡಿ, ಅದ್ರ ಮೇಲೆ ತುಂಬಾ ವಿಶೇಷವಾದ ಪ್ರಭಾವವನ್ನು ಬೀರ್ಬಿಡುತ್ತೆ. ಪಾರ್ಟ್ನರ್ಶಿಪ್ಗಳ ಮಧ್ಯೆ ಜಗಳ ಮನಸ್ತಾಪನೂ ತಂದುಬಿಟ್ಟು ಬಿಡಬಹುದು. ಪಾರ್ಟ್ನರ್ಶಿಪ್ಗಳ ಮಧ್ಯೆ ಜಗಳ ಮನಸ್ತಾಪಗಳಿದ್ದಿದ್ನ ಅಂದ್ರೆ ನೀವು ಕಿತ್ತಾಕೆ ಬಿಡೋಣ ಬಿಸ್ನೆಸ್ ಅನ್ಕೊಂಡಿದ್ದು, ಮತ್ತೆ ಪುನಃ ನೀವಿಬ್ರು ಪಾರ್ಟ್ನರ್ಗಳು ಮತ್ತೆ ಪುನಃ ಒಂದಾಗ್ಬಿಟ್ಟು ಮತ್ತೆ ಪುನಃ ಇನ್ನೂ ಹೊಸ ಹೊಸ ವೆಂಚರ್ಗಳೇ ಶುರು ಮಾಡ್ಬಿಡ್ಬೋದು. ಕಿತ್ತಾಕೋಬೇಕು ಅನ್ಕೊಂಡಂತಹ ವ್ಯವಹಾರಗಳನ್ನ ಇನ್ನೂ ಹೊಸ ಹೊಸ ವ್ಯವಹಾರಗಳು ಶುರು ಮಾಡ್ಕೊಂಡ್ಬಿಡೋದು. ಸೂರ್ಯಗ್ರಹಣದ ವಿಚಿತ್ರ ಪ್ರಭಾವ ಆಯ್ತಾ. ಸೊ ಆದ್ರಿಂದ ಶುಭವೇ ಆಗ್ಲಿ ಒಳ್ಳೇದೇ ಆಗ್ಲಿ, ಅದಕ್ಕೆ ಸೂರ್ಯಗ್ರಹಣ ಶಾಂತಿ ಬಹಳ ಇಂಪಾರ್ಟೆಂಟ್ ನಿಮಗೆ. ಆಮೇಲೆ ಕಳೆದುಕೊಳ್ಳುವಿಕೆ, ಏನನ್ನು ಕಳ್ಕೊಂತೀರಾ? ಏನಾದರೂ ಕೊಲೆಸ್ಟ್ರಾಲ್ ಕಳ್ಕೊಂಡು ಸಣ್ಣ ಆಗ್ತೀನ ಅಂದ್ರೆ ಒಳ್ಳೇದು. ಆದರೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಕಳ್ಕೊಂಬಿಟ್ರಿ, ಒಳ್ಳೊಳ್ಳೆಯ ಅವಕಾಶಗಳನ್ನು ಕಳ್ಕೊಂಬಿಟ್ರಿ, ಒಳ್ಳೆಯ ಉದ್ಯೋಗವನ್ನು ಕಳ್ಕೊಂಬಿಟ್ರಿ, ಒಳ್ಳೆಯ ವ್ಯಕ್ತಿಗಳನ್ನು ಕಳ್ಕೊಂಬಿಟ್ರಿ, ಆ ಅಧಿಕ ಈ ಥರ ಈ ಒಳ್ಳೆಯದನ್ನು ಕಳ್ಕೊಂಬಿಟ್ರೆ, ಕಾಸ್ಟ್ಲಿ ಐಟಮ್ಸ್ಗಳು ಕಳ್ಕೊಂಬಿಟ್ರಿ, ವ್ಯಯಾಧಿಪತಿ ಅಲ್ವೇ. ಪ್ರಯಾಣದಲ್ಲಿ ಕಳೆದುಕೊಳ್ಳುವಿಕೆ, ಪ್ರಯಾಣದಲ್ಲಿ ಕಳೆದುಕೊಳ್ಳುವಿಕೆ ಅಂದ್ರೆ ಏನು? ಸೊ ಬಂಗಾರ, ಮೊಬೈಲು ಎಲ್ಲ ಹುಷಾರಾಗಿ ಇಟ್ಕೊಳ್ಬೇಕು. ವಾಹನಗಳನ್ನು ಹುಷಾರಾಗಿ ಇಟ್ಕೋಬೇಕು. ಆಕ್ಸಿಡೆಂಟ್ಗಳಾಗುವ ಸಾಧ್ಯತೆಗಳಿರ್ತವೆ, ವಾಹನಗಳ ಕಳತನ ಆಗೋದು ಆಕ್ಸಿಡೆಂಟ್ಕಿನ್ಕನ್ನುವೆ. ಸೊ ಅದ್ರ ಬಗ್ಗೆ ಬಹಳ ಗಮನಿಸಬೇಕು. ಸೊ ಹೀಗೆ ಕನ್ಯಾ ರಾಶಿಯವರಿಗೆ ಹಲವಾರು ವಿಚಾರಗಳಲ್ಲಿ ಈ ಒಂದು ಸೂರ್ಯಗ್ರಹಣ ಪ್ರಭಾವ ಬೀರಲಿದೆ. ಉದ್ಯೋಗ, ನಿಮ್ಮ ಶತ್ರು ಬಾಧೆಗಳು ಪರಿಹಾರ ಮಾಡ್ಕೊಳ್ಳೋಕೆ ಒಳ್ಳೆಯ ಅವಕಾಶ, ಸಾಲ ಬಾಧೆಗಳು, ಆರೋಗ್ಯ ಬಾಧೆಗಳು ಪರಿಹಾರ ಮಾಡ್ಕೊಳ್ಳೋಕೆ ಒಳ್ಳೆಯ ಅವಕಾಶ ಈ ಗ್ರಹಣ. ನಾವು ಮಹಾಮೃತ್ಯುಂಜಯ ಹೋಮ, ಮಹಾಪ್ರತ್ಯಂಗಿರ ಹೋಮ ಎಲ್ಲ ಮಾಡ್ತಾ ಇದ್ದೇವೆ, ಅದಕ್ಕೋಸ್ಕರ ಆ ವಿಶೇಷವಾದಂತಹ ಪರಿಹಾರ, ಸಿಂಪಲ್ ಪರಿಹಾರ ಎರಡೂ ಹೇಳ್ತೇನೆ. ಏನಪ್ಪ ಪರಿಹಾರಗಳು ಅಂದ್ರೆ,
ಭಾರತದಲ್ಲಿ ಹಗಲಿನಲ್ಲಿ ಈ ಗ್ರಹಣ ಆಗ್ತಾ ಇಲ್ಲ, ಭಾರತದ ಕಾಲಮಾನ ಪ್ರಕಾರ ರಾತ್ರಿ ಆಗ್ಬಿಡುತ್ತೆ. ಆದ್ರಿಂದಾಗಿ ಗ್ರಹಣದ ಆಚರಣೆ ಇಲ್ಲ. ಆಚರಣೆ ಇಲ್ಲ ಅಂದ್ರೆ ಏನು? ಗ್ರಹಣದ ಆದಿ, ಮಧ್ಯ, ಅಂತ್ಯ ಮೂರು ಬಾರಿ ಸ್ನಾನ ಮಾಡ್ತಕ್ಕಂಥದ್ದಿರಬಹುದು. ಗ್ರಹಣ ಆರಂಭಕ್ಕೂ ಮುನ್ನ ಉಪವಾಸಗಳನ್ನ ಮಾಡ್ತಕ್ಕಂಥದ್ದಿರಬಹುದು. ಗ್ರಹಣದ ದಿವಸ ಹೊರಗಡೆ ಎಲ್ಲೂ ಓಡಾಡಬಾರದು ಅನ್ನುವಂಥದ್ದಿರಬಹುದು. ಮನೆಯಲ್ಲಿ ದರ್ಭೆ ಇತ್ಯಾದಿಗಳನ್ನು ಹಾಕಿಡಬೇಕು, ನೀರಲ್ಲಿ ಅಡಿಗೆ ಪದಾರ್ಥಗಳಲ್ಲಿ ದರ್ಭೆಯನ್ನು ಹಾಕಿಡಬೇಕು ಅನ್ನತಕ್ಕಂಥದ್ದಿರಬಹುದು. ಈ ತರ ಯಾವುದೇ ಗ್ರಹಣದ ಕಟ್ಟುಪಾಡುಗಳನ್ನ ಈ ಒಂದು ಏಪ್ರಿಲ್ ಎಂಟನೇ ತಾರೀಕಿನ ಮಹಾಸೂರ್ಯಗ್ರಹಣ ಹೊಂದಿರುವುದಿಲ್ಲ, ಮಾಡಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಕಾಣ್ತಾ ಇಲ್ಲ. ಇನ್ನು ಪರಿಹಾರ ಯಾಕೆ ಅಂತಂದ್ರೆ ಪ್ರಭಾವನೇ ಇರೋದಿಲ್ವಾ, ಕಾಣ್ತಾ ಇಲ್ಲ ಅಂದ್ರೆ ಪ್ರಭಾವ ಇರುತ್ತೆ.
ಯಾವಾಗ್ಲೂ ಹೇಳ್ತಾ ಇರ್ತೇನೆ, ಯಾಕೆಂದ್ರೆ ಗ್ರಹಣ ಕಾಣೋದಿಲ್ಲ ಅಂದ ತಕ್ಷಣ ಪ್ರಭಾವನ ಇಲ್ಲ ಅಂತ ಅನ್ನಕ್ಕಾಗಲ್ಲ. ಯಾವುದೋ ದೇಶದಲ್ಲಿ ನಡೆಯುವ ಯುದ್ಧ ನಮಗೆ ಅದು ಆರ್ಥಿಕ ಹೊಡೆತಗಳನ್ನು ಕೊಡ್ತಾ ಇರ್ತದೆ. ಅಯ್ಯೋ ಅದು ಯಾವುದೋ ಅಲ್ಲೆಲ್ಲೋ ರಷ್ಯಾದಲ್ಲಿ ಯುದ್ಧ ಆದ್ರೆ ನಮಗೆ ಯಾಕೆ, ಅಲ್ಲೆಲ್ಲೋ ದೂರದಲ್ಲಿ ಯುದ್ಧ ಆದ್ರೆ ನಮಗೇನ್ ಸಮಸ್ಯೆ ಅಂದ್ರೆ ಅವರಿಂದ ಅವರ ಯುದ್ಧದ ಪ್ರಭಾವ ಏನಾಗುತ್ತೆ, ನಾವು ಅವರಿಂದ ಏನೋ ಒಂದು ಇಂಪೋರ್ಟ್ ಮಾಡ್ಕೊಂತೀವಿ ಅಥವಾ ನಾವೇನೋ ಅವರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇರ್ತೀವಿ. ಇಂಪೋರ್ಟ್ ಎಕ್ಸ್ಪೋರ್ಟ್ ಮೇಲೆ ಪ್ರಭಾವ ಬೀರುತ್ತೆ ನಮಗದು ಡೈರೆಕ್ಟ್ ಆರ್ ಇಂಡೈರೆಕ್ಟ್ ನಮ್ಮ ಒಂದು ನಿತ್ಯ ಜೀವನದ ಮೇಲೆ ಪ್ರಭಾವ ಬಿದ್ದು ನಾವು ಕಷ್ಟ ಅನುಭವ, ಯುದ್ಧ ಮಾಡೋದವರು ಕಷ್ಟ ಅನುಭವಿಸೋದು ನಾವು ಆಗಿರುತ್ತೆ. ಅದೇ ತರ ಎಲ್ಲೋ ನಡೆಯುವಂತಹ ಸೂರ್ಯಗ್ರಹಣ ನಮಗೇನು ಪ್ರಭಾವ ಅಂತ ಅನ್ಕೊಳ್ಬೇಡಿ. ಖಂಡಿತವಾಗಿ ಆ ಸೂರ್ಯಗ್ರಹಣದ ಪ್ರಭಾವ ಶುಭವಿರಲಿ ಅಶುಭವಿರಲಿ ಏನೇ ಇರಲಿ ಖಂಡಿತವಾಗಿ ಆ ಪ್ರಭಾವ ಇದ್ದೇ ಇರುತ್ತೆ. ಆದ್ರಿಂದ ಪರಿಹಾರ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಏನ್ ಮಾಡಬೇಕು ಪರಿಹಾರ ಹಾಗಾದ್ರೆ ಅಂತಂದ್ರೆ, ಬಹಳ ಮುಖ್ಯವಾಗಿ ಎಂಟನೇ ತಾರೀಕು ಗ್ರಹಣವಾಗುತ್ತದೆ ರಾತ್ರಿ. ಆದ್ರಿಂದ ಒಂಬತ್ತನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ ಒಂದು ಕೆಜಿ ಅಥವಾ ಎರಡು ಕೆಜಿ ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. ಆ ಮ ಒಂಬತ್ತನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ. ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿ ಉದ್ದಿನ ಬೇಳೆಯನ್ನ ಹಾಗೂ ಆ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಆ ಗೋಧಿಯನ್ನ ದಾನ ಮಾಡಿ. ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಆ ಕೈಕಾಲು ತೊಳ್ಕೊಂಡ್ಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು ಒಂಬತ್ತು ಗಂಟೆ ಒಂಬತ್ತು ಕಾಲರಿಂದ ದೇವ್ರ ಮನೆಯಲ್ಲಿ ಒಂದು ಒನ್ ಅವರೋ ಎರಡು ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ. ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು ದಾನಧರ್ಮಾದಿಗಳೆಲ್ಲ ಹತ್ತು ಪಟ್ಟಷ್ಟು ನೂರು ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ ಎಂಟನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು, ಆ ಎಲ್ಲ ಶತ್ರು ಬಾಧೆಗಳ ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಮಹಾ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿ ಪೀಡೆಗಳ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಅಭಿಮಂತ್ರಣೆ ಮಾಡಿದಂತಹ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು ಇಪ್ಪತ್ತೆಂಟು ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರ್ ಆಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ, ಆಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಆ ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣೆ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಸ್ವ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನ ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಎಂಟನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರಿತ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯ ವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.